ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to lavanyaranjithvlogs. ನಾನು ನಿಮ್ಮ ಲಾವಣ್ಯ. ಮಾಮೂಲಿ ನನ್ನ ರುಟೀನ್ ಬಾಗಿಲೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಹೂವು ಇಟ್ಟು ಒಳಗಡೆ ಬಂದು ಪಾಪುಗೆ ಹಾಲು ಕಾಯಿಸ್ಕೊಟ್ಟಿದ್ದೀನಿ. ನಾನೊಂಚೂರು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಆ ಜ್ಯೂಸ್ಗೆ ಬೆಟ್ಟದ ನೆಲ್ಲಿಕಾಯಿ ಬಂದು ಶುಂಠಿ ಒಂಚೂರು, ಜೀರಿಗೆ ಒಂಚೂರು, ಬೆಲ್ಲ ಒಂಚೂರು ಹಾಕಿ ರುಬ್ಕೋತಾ ಇದ್ದೀನಿ. ಬಿಸಿ ನೀರು ಸಪ್ರೇಟಾಗಿ ಕಾಯಿಸಿಟ್ಕೊಂಡಿರ್ತೀನಿ, ಅದನ್ನು ಮಿಕ್ಸ್ ಮಾಡಿ ಗ್ಲಾಸ್ಗೆ ಹಾಕ್ಕೊತೀನಿ. ಹಾಕ್ಕೊಂಡು ನಾನು ಯಾವಾಗೂ ತೊಗೋತೀನಿ, ನನಗಿಷ್ಟ ಅದು. ಅದಾದಮೇಲೆ ನಿನ್ನೆ ಒಂಚೂರು ಮಾರ್ಕೆಟ್ಗೆ ಹೋಗಿದ್ವಿ. ಚಿಟ್ಟುಗೆ ಏನೂ ಸ್ನ್ಯಾಕ್ಸ್ ಇರಲಿಲ್ಲ ಅಂತ ಹೇಳಿ ತೊಗೊಂಬಂದ್ವಿ. ಅಲ್ಲಿ ಮಾವಿನ ಹಣ್ಣು ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಈ ವರ್ಷದಲ್ಲಿ ಮಾವಿನ ಹಣ್ಣು ತಿಂತಿರೋದು. ಅದು ನಂಗೆ ಇಷ್ಟ ಆಯಿತು. ಮಾವಿನ ಹಣ್ಣು ಅಂದರೆ ನನಗೆ ಯೂಸಲಿ ಇಷ್ಟ. ಅದಾದಮೇಲೆ ಅದಾದಮೇಲೆ ಬಟ್ಟೆ ತೊಳೆಯೋದಕ್ಕೆ ಹಾಕ್ತಾಯಿದ್ದೀನಿ. ಬಟ್ಟೆ ತೊಳೆಯೋಕ್ಕೆಲ್ಲ ಹಾಕಿ ಕ್ಲೀನ್ ಮಾಡಿ ಮನೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಚಿಟ್ಟುಗೆ ದೋಸೆ ಅಂದರೆ ಇಷ್ಟ. ಅದಕ್ಕೆ ನಾನು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸಬ್ಬಕ್ಕಿ ಹಾಕ್ಕೊಂಡು, ಸ್ವಲ್ಪ ಮೆಂತ್ಯ ಹಾಕ್ಕೊಂಡು, ತೊಗರಿಬೇಳೆ ಸ್ವಲ್ಪ ಹಾಕ್ಕೋತೀನಿ. ತೊಗರಿಬೇಳೆ ಹಾಕ್ಕೊಳ್ಳೋದಕ್ಕಿಂತ ಟೇಸ್ಟೇ ಒಂಥರ ಬರುತ್ತೆ, ಚೆನ್ನಾಗಿರುತ್ತೆ. ಅದು ಅವಳಿಗೆ ಇಷ್ಟ, ಚಿಟ್ಟುಗೆ ಇಷ್ಟ. ಅದಕ್ಕೆ ಅದನ್ನು ಮಾಡಿ ಇಟ್ಕೊತಾ ಇದ್ದೀನಿ. ಇದೇ ಇವತ್ತಿನ ವ್ಲಾಗ್ಸು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.